ಇಲ್ಲಿಯ ವಿಶೇಷತೆ ಏನಂತ ಹೇಳಿದ್ರೆ, ತಾಯಿ ಸಾನ್ನಿಧ್ಯಕ್ಕೆ ಚಿನ್ನ, ಬೆಳ್ಳಿ, ವಜ್ರ ಅನ್ನೋದು ಅಂತ ಏನು ಹರಕೆ ಏನಿಲ್ಲ. ಏನಿದ್ರು ಕೂಡ ತಾಯಿಯ ಪರಿಮಳ ವಿಶ್ವ ಮಲ್ಲಿಗೆ ಒಲಿದ ಆ ಮಾಸ್ತಿಯಮ್ಮ, ಒಂದು ಚೆಂಡು ಮಲ್ಲಿಗೆಗೆ ಒಲಿದ ಮಾಸ್ತಿಯಮ್ಮನ ಇಲ್ಲಿ ಭಕ್ತಿ.
ಅಂದ್ರೆ ದೇವರಿಗೆ ಪ್ರಿಯವಾದ್ದು ಯಾವುದು ಸರ್?
ಅದೇ ಹೂವು, ಮಲ್ಲಿಗೆ ಹೂವು.
ಮಲ್ಲಿಗೆ ಹೂ.
ನಮಗೆ ತಾಯಿ ಮಹಿಮೆ ತುಂಬಾ ಇದೆ ಅನ್ನೋದನ್ನ ನಾನು ಈ ಮೂಲಕ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತ ಸರ್, ಖಂಡಿತ.
ತುಂಬಾ ಇದೆ ಸರ್, ತುಂಬಾ.
ತುಂಬಾ.
ಅಲ್ಲಿ 12ವರೆಗೆ, ಕರೆಕ್ಟ್ 12ವರೆಗೆ ಮಂಗಳವಾರ ಪೂಜೆ ಆಗ್ತದೆ. ಪೂಜೆ ಆಗುವ ಸಮಯ ದರ್ಶನ ದೇವಿಯ ಇದರಲ್ಲಿ ಹೂ ಸಮೇತ ಪ್ರಸಾದ ಆಗ್ತದೆ. ಅದೇ ಪ್ರಸಾದವನ್ನು ಎಲ್ಲರಿಗೂ ಕೊಡ್ತಾರೆ.
ಆತ್ಮೀಯ ವೀಕ್ಷಕರೇ, ನಾನು ಬಂದದ್ದು ಸಂತೆಕಟ್ಟೆ ಸಮೀಪ ಅಂಬಾಗಿಲಿಗೆ. ನೋಡಿ, ಅಂಬಾಗಿಲಿಗೆ ಬಂದಿದ್ದೇನೆ. ಯಾಕೆ ಬಂದೇನೆ ಅಂದ್ರೆ ಬಹಳ ಕಾರಣಿಕದ ದೇವಿ ಇಲ್ಲಿದ್ದಾರೆ, ಮಾಸ್ತಿಯಮ್ಮ ದೇವಸ್ಥಾನ. ಎಲ್ಲರಿಗೂ ಬಹಳಷ್ಟು ಗೊತ್ತಿರುವಂತ ದೇವಸ್ಥಾನ, ಬಹಳ ಕಾರಣಿಕದ ದೇವಿ, ಕಾರಣಿಕದ ಅಮ್ಮ ಶ್ರೀ ಮಾಸ್ತಿಯಮ್ಮ ದೇವಸ್ಥಾನ, ಪುತ್ತೂರು, ಉಡುಪಿ. ನೋಡಿ, ನನ್ನ ಮುಂದೆ ದೇವಾಲಯದ ಪರಿಚಯವನ್ನು ಮಾಡ್ತೇನೆ. ಅದೇ ರೀತಿ ದೇವಿಯ ದರ್ಶನವನ್ನು ಮಾಡಿಸ್ತೇನೆ, ಪೂಜೆಯನ್ನು ಕೂಡ ನಿಮಗೆ ದರ್ಶನ ಮಾಡಿಸ್ತೇನೆ. ಇನ್ಯಾಕ್ ತಡ, ಬನ್ನಿ ಹೋಗೋಣ, ಶ್ರೀ ದೇವರ ದರ್ಶನವನ್ನು ಮಾಡೋಣ, ದೇವಾಲಯವನ್ನು ನೋಡೋಣ, ಬನ್ನಿ ಹೋಗೋಣ. ಆತ್ಮೀಯ ವೀಕ್ಷಕರು ನೋಡಿ, ಹೂ ಇಲ್ಲಿದೆ, ಹೂ ಇದೆ. ಅದೇ ರೀತಿ ಹಣ್ಣುಕಾಯಿ ಅಂಗಡಿ ಇದೆ. ಎಣ್ಣೆ ನೋಡಿ, ಎಣ್ಣೆ. ಹಿರಿಯರಿದ್ದಾರೆ ಹೂವಿನ ಅಂಗಡಿಯಲ್ಲಿ, ಅವರೊಂದಿಗೆ ಸ್ವಲ್ಪ ಮಾತನಾಡೋಣ, ಅವ್ರು ಏನ್ ಹೇಳ್ತಾರೆ ನೋಡೋಣ, ಎಷ್ಟು ವರ್ಷದಿಂದ ಅವರಿದ್ದಾರೆ ಈ ಕಾಯಕದಲ್ಲಿ ಅಂತ ಕೇಳೋಣ. ವೀಕ್ಷಕರೇ, ಮಾಸ್ತಿಯಮ್ಮ ಪವರ್ ಸ್ಟಾಲ್ ನಲ್ಲಿದ್ದೇವೆ. ಇಲ್ಲಿ ಹೂ, ಹಣ್ಣು, ಕಾಯಿ ಮತ್ತೆ ಎಣ್ಣೆ ದೊರೆಯುತ್ತದೆ. ಹಿರಿಯರೊಬ್ಬರು ನಮ್ಮೊಂದಿಗಿದ್ದಾರೆ, ಅವರೊಂದಿಗೆ ಮಾತನಾಡೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ನಿಮ್ಮ ಹೆಸರೇನು ಸರ್?
ಜನಾರ್ದನ್ ಶೇಟ್.
ಜನಾರ್ದನ್ ಶೇಟ್.
ಹೌದು.
ಹಾಗೆ.
ಅಂದ್ರೆ ಹೂವಿನ ಅಂಗಡಿ ಇಟ್ಟು ಅಷ್ಟು ವರ್ಷ ಆಯ್ತು.
ಹೂವಿನ ಅಂಗಡಿ ಇಟ್ಟು 10 ವರ್ಷ ಆಯ್ತು.
ಹೌದು.
ಹೌದು. ನೀವು ಇಲ್ಲಿನವರೇ?
ಹೌದು, ಇಲ್ಲಿ ಅವರೇ.
ಇಲ್ಲಿನವರೇ.
ಮನೆ ಇದ್ದೇನೆ.
ಈ ಕಡೆ. ಅಂದ್ರೆ ದೇವರಿಗೆ ಪ್ರಿಯವಾದ್ದು ಯಾವುದು ಸರ್?
ಅದೇ ಹೂವು, ಮಲ್ಲಿಗೆ ಹೂವು.
ಮಲ್ಲಿಗೆ ಹೂ.
ಹೌದು.
ಮತ್ತೆ ಎಣ್ಣೆ.
ಹೌದು, ಎಣ್ಣೆ ಮತ್ತೆ ಹಣ್ಣುಕಾಯಿ.
ಹಣ್ಣುಕಾಯಿ, ಹಣ್ಣುಕಾಯಿ. ಹಾಗೆ.
ಅಂದ್ರೆ ಅಮ್ಮನವರಲ್ಲ, ಹೂವಿನವರು.
ಅಮ್ಮನವರು,
ಮಲ್ಲಿಗೆ ಹೂ ಟೇಸ್ಟು.
ಅಂದ್ರೆ ಇಲ್ಲಿ ಜನ ಜಾಸ್ತಿ ಬರುದು ಮಂಗಳವಾರ, ಶುಕ್ರವಾರ.
ಜನ ಬರ್ತಾ ಇರ್ತಾರೆ. ಮಂಗಳವಾರ, ಶುಕ್ರವಾರ.
ಉಳಿದ ದಿನ ನಾರ್ಮಲ್ ಆಗಿ ಬರ್ತಾರೆ.
ಬಾಕಿ ಮಾಮೂಲಿ.
ಮಾಮೂಲಿ ಬರ್ತಾರೆ. ಶುಕ್ರವಾರ ಮತ್ತೆ ಮಂಗಳವಾರ ಸೇವೆ ಎಲ್ಲ ಇರ್ತದೆ ಇಲ್ಲಿ.
ಹೌದು, ಸೇವೆ ಹೋಗಿ.
ಅಲ್ಲ ಸರ್. ನಿಮ್ಗೆ ಎಷ್ಟು ವರ್ಷ ಈಗ?
ನಮ್ಗೀಗ 77.
77?
87.
87. ಅಮ್ಮ, ಅಂದ್ರೆ ಹೇಗೆ ಅನ್ಸ್ತದೆ ಸರ್? ನಿಮಗೆ ಒಳ್ಳೆ ಚುರುಕು ಚುರುಕಾಗಿ ಅಲ್ಲ?
ತನಕ ಇದ್ದೇವೆ ಮಾಸ್ಟರ್ ದೇವರಿಂದ.
ಓ, ದೇವ್ರ ದಯ ಅಲ್ಲ ಸರ್?
ಏನಿಲ್ಲ, ಇದ್ದೇವೆ. ಇನ್ನೆಂತ ಹೇಳಲಿಕ್ಕೆ ಆಗುದಿಲ್ಲ.
ಅಷ್ಟೇ ಅಷ್ಟೇ. ಆಗ್ಲಿ ಸರ್, ಆಗ್ಲಿ.
ಹೌದು.
ಒಳ್ಳೆ ನಿಮ್ಗೆ ಆರೋಗ್ಯ ಕೊಡ್ಲಿ, ಆಯುಷ್ಯ ಕೊಡ್ಲಿ, ಅದೇ ರೀತಿ ಒಳ್ಳೆ ವ್ಯಾಪಾರ ಆಗ್ಲಿ ದೇವರ ಅನುಗ್ರಹದಿಂದ ಅಲ್ಲ ಸರ್? ಹೌದು.
ಮಾಸ್ಟರ್
ಹಾಯ್ ಹಾಯ್, ಪುಟ್ಟಿ ಹೆಸರೆಂತ?
ಶ್ರದ್ಧಾ.
ಶ್ರದ್ಧಾ, ಎಷ್ಟನೇ ಕ್ಲಾಸ್?
ಒಂದು.
ಫಸ್ಟ್ ಸ್ಟ್ಯಾಂಡರ್ಡ್. ನಿಮ್ಮ ಮೊಮ್ಮಗಳ?
ಹೌದು.
ಇವತ್ತು ರಜೆ ಮಾಡಿದಾಳ?
ರಜೆ ಮಾಡಿದೆ.
ಹೌದು, ಪೇರೆಂಟ್ಸ್ ಮೀಟಿಂಗ್. ಇವರು ನಿಮ್ಮ ನೀವು ಮಗಳ ಮೇಡಮ್?
ಹೌದೌದು.
ಆಗ್ಲಿ.
ನಮ್ಮ ಸೊಸೆ.
ಮಗನ ಹೆಂಡತಿ, ಬಹಳ ಮೊಮ್ಮಗಳು ಅಲ್ಲ? ಆಗ್ಲಿ. ಹೇಗೆ ಮೇಡಮ್ ವ್ಯಾಪಾರ? ಒಳ್ಳೆ ಭಕ್ತರು ತುಂಬ ಬರ್ತಾರೆ ಅಲ್ಲ ಸರ್? Thank you sir.
ಆಗ್ಲಿ, ನಮಸ್ಕಾರ.
Thank you.
ಆತ್ಮೀಯರೇ, ಮಾಸ್ತಿ ಅಮ್ಮನ ಮಹಿಮೆ ಅಪಾರ. ಪ್ರತಿಯೊಬ್ಬ ಭಕ್ತರು ನುಡಿಯುವಂಥ ವಿಚಾರ ಕೇಳಿದಾಗ ಅಚ್ಚರಿಯಾಗ್ತದೆ. ಅವರ ಮನದ ಇಷ್ಟವನ್ನು ಅಮ್ಮ ನೆರವೇರಿಸಿದ್ದಾಳೆ. ಬಹಳ ಅಪರೂಪದ ಕ್ಷೇತ್ರ. ಮಲ್ಲಿಗೆ ಪ್ರಿಯಾಳಾದಂಥ ಮಾಸ್ತಿ ಅಮ್ಮ ಮಲ್ಲಿಗೆ ನೀಡಿ ಪ್ರಾರ್ಥನೆ ಸಲ್ಲಿಸಿದಾಗ ಆ ಪ್ರಾರ್ಥನೆಯನ್ನು ಆಲಿಸಿ ಕಷ್ಟಗಳನ್ನು ನಿವಾರಿಸ್ತಾಳೆ. ಹಾಗೆ ಒಬ್ಬೊಬ್ಬರದ್ದು ಒಂದೊಂದು ಕತೆ. ಆ ಕಥೆಯಲ್ಲಿ ಮುಖ್ಯ ಭೂಮಿಕೆ ಮಾಸ್ತಿಯಮ್ಮ. ಹಾಗೆ ನನ್ನದೊಂದು ವಿಚಾರ ನಿಮ್ಮ ಮುಂದೆ ಪ್ರಸ್ತಾಪಡಿಸ್ತೇನೆ. ಅದೇನಪ್ಪ ಅಂದರೆ, 13-14 ವರ್ಷಗಳ ಹಿಂದೆ ನಾನು ಒಂದು ಮೆಡಿಸಿನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಆಗ ಬಹಳ ಸಮಸ್ಯೆ ಇತ್ತು. ಮೆಡಿಸಿನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರುವಾಗ ಕಂಪನಿಯಿಂದ ಬರಬೇಕಾದಂಥ ದುಡ್ಡು 16,000 ಬಂದಿರಲಿಲ್ಲ. ಒಂದು ತಿಂಗಳಾಯಿತು, 2 ತಿಂಗಳಾಯಿತು, 6 ತಿಂಗಳಾಯಿತು, 1 ವರ್ಷ ಆಯಿತು, 1.5 ವರ್ಷ ಆಯಿತು. ಉಡುಪಿಯಿಂದ ಬೈಕಲ್ಲಿ ಬರ್ತಿರುವಾಗ ಆಲೋಚನೆ ಮಾಡ್ತಾ ಬಂದೆ. ಉಡುಪಿಯಿಂದ ಬಾರ್ಕೂರಿಗೆ ಬರುವ ದಾರಿಯಲ್ಲಿ ಅಂಬಾಗಿಲು ದಾಟಿದ ಕೂಡಲೇ ಮಾಸ್ತಿ ಅಮ್ಮನ ದೇವಸ್ಥಾನ ಕಾಣಸಿಕ್ಕಿತು. ದೇವಿಯ ಸನ್ನಿಧಾನಕ್ಕೆ ಹೋಗೋಣ, ದೇವಿಯ ದರ್ಶನವನ್ನು ಮಾಡೋಣ ಎನ್ನುವ ನಿಟ್ಟಿನಲ್ಲಿ ಬೈಕನ್ನು ನಿಲ್ಲಿಸಿ ನಾನು ಇಳಿದು ದೇವಸ್ಥಾನದ ಒಳಗೆ ಬಂದೆ. ಕಷ್ಟದಲ್ಲಿದ್ದೆ ಆ ಸಮಯದಲ್ಲಿ. ಹಾಗೆ ದೇವಿ ಹತ್ರ ಬಂದು ಪ್ರಾರ್ಥನೆ ಮಾಡಿದೆ, ಅಮ್ಮ, ಕಳೆದ 1.5 ವರ್ಷದಿಂದ ಬರಬೇಕಾದಂಥ ಮೊತ್ತ ಬಂದಿಲ್ಲ, ಬಹಳ ಕಷ್ಟವಿದೆ, ಏನಾರು ಮಾಡಿ ಪರಿಹಾರ ಮಾಡಿ ಅಂತ ಪ್ರಾರ್ಥನೆ ಮಾಡಿದೆ. ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ದೇವಿ ಸುತ್ತನ್ನು ಹಾಕಿ ಅವರು ತೀರ್ಥ ಕೊಟ್ಟರು. ಕುಂಕುಮವನ್ನು ಹಚ್ಚಿಕೊಂಡು ಅಲ್ಲಿ ಒಂದು 5 ನಿಮಿಷ ಕುಳಿತುಕೊಂಡು ದೇವಿಯ ನಾಮಸ್ಮರಣೆಯನ್ನು ಮಾಡಿದೆ.
ತದನಂತರ ಬೈಕ್ ಏರಿ ನಾನು 1 ಕಿಲೋಮೀಟರ್ ದೂರ ಬಂದಷ್ಟೇ. ಆಗ ನಮ್ಮ ಮ್ಯಾನೇಜರ್ ಅವರ ಫೋನ್ ಬರ್ತದೆ. ಅವರು ಮಾಡ್ತಾ ಇರ್ತಿದ್ರು, ಅಂದರೆ ಕಂಪ್ನಿಯ ಮ್ಯಾನೇಜರ್ಸ್ ಆಗಾಗ ಫೋನ್ ಮಾಡ್ತಾರೆ. ಹಾಗೆ ಫೋನ್ ಮಾಡಿದ್ರು, ಏನು ಸರ್ ಅಂತ ಕೇಳಿದೆ. ಆಗ ಅವ್ರು ಹೇಳೋದೊಂದು ಖುಷಿಯ ವಿಚಾರ ಇದೆ. ಏನು ಸರ್ ಅಂತ ಕೇಳಿದೆ. ನಿಮಗೆ ಬರಬೇಕಾದಂಥ ಇನ್ಸೆಂಟಿವ್ ಅಮೌಂಟ್ ಕಂಪ್ನಿಯವರ ಅಕೌಂಟಿಗೆ ಹಾಕಿದ್ದಾರೆ, ನೀವು ಅಕೌಂಟನ್ನು ಚೆಕ್ ಮಾಡಿ ಅಂತ ಹೇಳಿದರು. ನನಗೆ ಎಲ್ಲಿಲ್ಲದ ಖುಷಿ ಆಯಿತು. ಅಮ್ಮನ ಹತ್ರ ಬಂದು ಪ್ರಾರ್ಥನೆ ಮಾಡಿ ಹೋದದಷ್ಟೇ, ಹೋಗಿ 1 ಕಿಲೋಮೀಟರ್ ದೂರ ಕೂಡ ಹೋಗಿಲ್ಲ. ಆಗ ಮ್ಯಾನೇಜರ್ ಅವರು ಕರೆ ಮಾಡಿ ಒಂದು ಶುಭ ಸುದ್ದಿಯನ್ನು ಹೇಳಬೇಕಾದ್ರೆ ಅಮ್ಮನ ಬಗ್ಗೆ ಬಹಳ ಅಪಾರ ಭಕ್ತಿ ಮೂಡಿತು. ಹಾಗೆ ಅಕೌಂಟ್ ಚೆಕ್ ಮಾಡಿದಾಗ ಬಂದಿತ್ತು 10-14 ವರ್ಷಗಳ ಹಿಂದಿನ 16,000 ಅಂದರೆ ಈಗ ನಮಗೊಂದು 60,000 65,000 ಅಷ್ಟು ವ್ಯಾಲ್ಯೂ ಬರುವಂಥ ಒಂದು ಮೊತ್ತ. ಅಮ್ಮನಲ್ಲಿ ಕೈ ಮುಗಿದು ಭಕ್ತಿಯಿಂದ ಪ್ರಾರ್ಥಿಸಿದೆ, ಅಮ್ಮ ಕರುಣಿಸಿದ್ದಾಳೆ. ಆವತ್ತಿನಿಂದ ಇವತ್ತಿನ ತನಕ ಕೂಡ ನಾನು ವಾರಕ್ಕೆ ಅಥವಾ 2 ವಾರಕ್ಕೆ ಒಮ್ಮೆ ಆದರೂ ದೇವಿಯ ದರ್ಶನವನ್ನು ಮಾಡಿ ಬಂದೇ ಬರ್ತೇನೆ. ಆ ದಾರಿಯಲ್ಲಿ ಬರುವಾಗ ಅಮ್ಮನವರನ್ನು ಕಂಡು ಕೈ ಮುಗಿದು ನಮ್ಮ ಕೈಲಾದಂಥ ಕಾಣಿಕೆಯನ್ನು ಹಾಕಿ ಭಕ್ತಿಯಿಂದ ಕೈ ಮುಗಿದು ಕುಂಕುಮವನ್ನು ಹಣೆಗಚ್ಚಿಕೊಂಡು ಬರುವಂಥ ಪದ್ಧತಿ ಈಗಲೂ ಕೂಡ ನಡೆಸಿಕೊಂಡು ಬಂದೆ.
ನಮ್ಮೊಂದಿಗೆ ಒಬ್ಬರು ಭಕ್ತರಿದ್ದಾರೆ, ಮಾಸ್ತಿಯಮ್ಮ ದೇವಿಯ ಭಕ್ತರು, ಅಮ್ಮನವರ ಭಕ್ತರು. ಸರ್, ನೀವು ಎಷ್ಟು ವರ್ಷದಿಂದ ಬರ್ತೀರಿ ಸರ್ ದೇವಸ್ಥಾನ?
ನಾವು ಸರ್ ಒಂದು 10 ವರ್ಷ ಆಯ್ತು ಸರ್ ಇಲ್ಲಿಗೆ ಬಂದು. ನಮಗೆ ಈ ತಾಯಿ ಮಹಿಮೆ ತುಂಬಾನೇ ಇದೆ ಅನ್ನೋದನ್ನ ನಾವು ಹೇಳ್ಬೇಕಂತ ಇಷ್ಟ ಆಗ್ತದೆ.
ಹೌದು.
ಯಾಕಂದ್ರೆ ಈ ಮಹಿಮೆ, ಈ ದೇವಸ್ಥಾನ ಇಲ್ಲಿತ್ತು.
ಹಾ ಹಾ ಹಾ
ಸೊ ಈ ದೇವಸ್ಥಾನವನ್ನ ಇಲ್ಲಿಗೆ ಪ್ರತಿಷ್ಠಾಪನೆ ಮಾಡುವಂತ ಸಂದರ್ಭದಲ್ಲಿ ನಾವು ಅದೇ ತಾನೇ ಉಡುಪಿಗೆ ಬಂದಿದ್ದೀವಿ, ನಾವು ಮಂಡ್ಯ ಜಿಲ್ಲೆಯವರು.
ಹಾ
ಸೊ ಆವಾಗ ನಾವು ಆಫೀಸಲ್ಲಿ 7 ಜನ ಕೆಲಸ ಮಾಡ್ತಿದ್ದೋ.
ಹಾ ಹಾ
ಅವ್ರನ್ನ ನಾನು ಕರೆದಂತ ಸಂದರ್ಭದಲ್ಲಿ ಅವ್ರು ನಮ್ಗೆ ಟೈಮ್ ಇಲ್ಲ, ನೀವು ಹೋಗಿ ಬನ್ನಿ ಬಾವ ಅಂತ ನನ್ನ ಬಾಮೈದ ಹೇಳಿದ್ರು.
ಹಾ
ಆ ಸಂದರ್ಭದಲ್ಲಿ ನಾನು ಇಲ್ಲಿ ಬಂದು ಈ ಪೂಜೆಯಲ್ಲಿ ಭಾಗವಹಿಸಿದಾಗ ನಾನು ಎಷ್ಟು ಜನ ಇದ್ರು ಅಲ್ಲಿ ಅಷ್ಟು ಜನಕ್ಕೂ ಬಾಳೆಹಣ್ಣು ಚಿಪ್ಪು ನನಗೆ ಕೈಗೆ ಬಂತೆ.
ಹಾ ಹಾ ಹ್ಮ್ ಕೈಗೆ ಬಂದೆ. ಹಾ,
ಹಾಗೆ ನನಗೆ ತುಂಬಾ ಈ ತಾಯಿ ಮೇಲೆ ತುಂಬಾ ನಂಬಿಕೆ ಬಂತು.
ನಂಬಿಕೆ.
ಆದ್ರಿಂದ ನಾನು ಪ್ರತಿ ಪ್ರತಿ ಮಂಗಳವಾರ ನಾನು ಇಲ್ಲಿ ಬಂದು ಹೋಗ್ತೇನೆ.
ಹಾ, ಹೋಗ್ತೀರಾ ದೇವ್ರ ದರ್ಶನ.
ನಾವು ಇಲ್ಲಿ ಅಂಬಾಗಿಲ್ ನಮ್ದು ಆಫೀಸ್ ಇದೆ. ಸೊ ಈ ನಮ್ದು ಹೋಲ್ಸೇಲ್ ಡಿಸ್ಟ್ರಿಬ್ಯೂಷನ್ ಆಫೀಸ್ ಇದೆ.
ನೀವೇನ್ ಕೆಲಸ ಮಾಡೋದು? ಹೋಲ್ಸೇಲ್ ಡಿಸ್ಟೆನ್ಸ್ ಆಗ್ಲಿ.
ಸೊ ಹಾಗಾಗಿ ನಮಗೆ ತಾಯಿ ಮಹಿಮೆ ತುಂಬಾ ಇದೆ ಅನ್ನೋದನ್ನ ನಾನು ಈ ಮೂಲಕ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತ ಸರ್, ಖಂಡಿತ.
ತುಂಬಾ ಇದೆ ಸರ್, ತುಂಬಾ ತುಂಬಾ ಭಕ್ತಿ ಅಂತೂ ನಂಬಿಕೆ ಇದ್ರೆ ಮಾತ್ರ ತುಂಬಾ ಉನ್ನತ ಮಟ್ಟದಲ್ಲಿ ನಮ್ಮನ್ನ ಮೇಲೆ ಎತ್ತುವಂತ ತಾಯಿ ಬಹಳ ಅತ್ಯುತ್ತಮವಾಗಿದೆ ಈ ತಾಯಿ.
ತುಂಬಾ ಇದೆ. ಅವರು ನಿಮ್ ನಂಬಿಕೆ, ನಿಮ್ಗೆ ಅದು ಒಳ್ಳೇದಾಗಿದೆ. ಹೌದು, ಖಂಡಿತ. ಆಯ್ತು ಸರ್, thank you sir. ಅಮ್ಮ ಹೇಳಿ ಅಮ್ಮ, ಎಷ್ಟು ವರ್ಷದಿಂದ ಬರ್ತೀರಿ ಅಮ್ಮ ದೇವಸ್ಥಾನ?
ನಾವೊಂದು 40 ವರ್ಷದಿಂದ ಬರ್ತಿದ್ದೇವೆ.
40 ವರ್ಷದಿಂದ.
ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾರೆ.
ದೇವ್ರ ರಕ್ಷಣೆ. ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಕಮಲ.
ಕಮಲ. ಇಲ್ಲಿನವರೇ, ಲೋಕಲ್ ಇಲ್ಲಿನವರೇ?
ಹೌದು.
ಇಲ್ಲ, 40 ವರ್ಷದಿಂದ ಬರ್ತೀರಿ, ಪ್ರತಿ ಮಂಗಳವಾರ ಬರ್ತೀರಿ?
ಇಲ್ಲ, ಯಾವಾಗಾದ್ರೂ ಮಧ್ಯೆ ಮಧ್ಯೆ ಹೀಗೆ ಬರ್ತೇನೆ ಅಷ್ಟೇ.
ಹಾ ಹಾ ಹಾ.
ಅಮ್ಮನನ್ನು ಪ್ರಾರ್ಥನೆ ಮಾಡಿ ಅಮ್ಮನಿಗೆಲ್ಲ ಸೇವೆ ನೀಡಿ ಹೋಗ್ತೀರಿ ಅಲ್ಲವರು. ಆಗ್ಲಿ, thank you sir. ನಮಸ್ತೆ ಸರ್.
ನಮಸ್ತೆ. ನನ್ನ ಹೆಸರು ಬಾಬು ಆರ್ ಶೇಟ್ ಅಂತ.
ಬಾಬು ಆರ್ ಶೇಟ್.
ಹೌದು, ನಾನು ಇಲ್ಲಿ LUT ಶಾಲೆ ಹಿಂದುಗಡೆ ನನ್ನ ಮನೆ. ನನ್ನ ಹತ್ರ 3 ಗಾಡಿ ಇದೆ. ಎಲ್ಲ ಗಾಡಿಗೆ ಮಾಸ್ತಿಯಮ್ಮ ಅಂತ ಹೆಸರಿಟ್ಟಿದ್ದೇನೆ. ಇದೀಗ ನಾನು ನಂಬಿ ಬಂದ ದೇವರು. ನಮ್ಮ ತಾಯಿ ಕೂಡ ಇದನ್ನು ಇದೇ ಇದರಲ್ಲಿ ಇದ್ರು, ನಂಬಿಕೊಂಡು ಇದ್ರು. ಮತ್ತು ಅಲ್ಲಿ ಇನ್ನೊಂದು ಮಾಸ್ತಿಕಟ್ಟೆ ಇದೆ, ಅಲ್ಲಿ ನಮ್ಮ ಅಮ್ಮನವರು ಕಲ್ಲು ಕೊಟ್ಟಿದ್ದಾರೆ, ಅಂದ್ರೆ ದೇವರ ಮೂರ್ತಿ ಕೊಟ್ಟಿದ್ದಾರೆ ಅಲ್ಲಿ.
ಓಹೋ, ಅಲ್ಲಿ
ಅಲ್ಲಿ ನಡೀತಾ ಉಂಟು ಸೇವೆ ಅವ್ರದ್ದು. ಹಾಗೆ ದೇವರು ಇಲ್ಲಿ ಎಲ್ರಿಗೂ ಒಳ್ಳೇದ ಮಾಡಿದ್ದಾರೆ, ಯಾರಿಗೂ ಎಂತದ್ದು ಬಿಟ್ಟಾಕ್ಲಿಲ್ಲ.
ಹೌದೌದು,
ಎಲ್ಲದಕ್ಕೂ ಒಳ್ಳೇದುಂಟು. ಜನರು ಬಂದು ಇಲ್ಲಿ ಸೇವೆ ಮಾಡ್ತಾ ಇರ್ತಾರೆ. ದೇವರಿಗೆ ಖಾಲಿ ಮಲ್ಲಿಗೆ ಹೂ ಬೇಕು, ಇಂಪಾರ್ಟೆಂಟ್, ಹಣ ಅಲ್ಲ, ಮಲ್ಲಿಗೆ ಹೂವು ಅವರಿಗೆ ವಿಶೇಷತೆ ದೇವರಿಗೆ.
ದೇವರಿಗೆ.
ಹಾಗಾಗಿ ಜನರು ಎಲ್ಲರೂ ಬಂದರು ಹೂವು ಕೊಡ್ತಾ ಇರ್ತಾರೆ. ಅದರ ಪ್ರಸಾದ ಅವರು ಅದರ ಮುಖಾಂತರ ಅವರು ಇದಾಗ್ತಾ ಉಂಟು. ಹಾಗೆ ಅಲ್ಲಿ 12:30 ಕರೆಕ್ಟ್ 12:30 ಮಂಗಳವಾರ ಪೂಜೆ ಆಗ್ತದೆ. ಪೂಜೆ ಆಗುವ ಸಮಯ ದರ್ಶನ ದೇವಿಯ ಇದರಲ್ಲಿ ಹೂ ಸಮೇತ ಪ್ರಸಾದ ಆಗ್ತದೆ. ಅದೇ ಪ್ರಸಾದವನ್ನು ಎಲ್ಲರಿಗೂ ಕೊಡ್ತಾರೆ. ಹಾಗಾಗಿ ಈಗ ಮೂರು ಗಾಡಿ ಆಗಿದೆ. ಇನ್ನೊಂದು ಗಾಡಿ ನಾನು ಬಾಡಿ ಕಟ್ತಾ ಇದ್ದೇನೆ, ಅದಕ್ಕೂ ಕೂಡ ಮಾಸ್ತಿಯಮ್ಮ ಅಂತ ಹೆಸರು ರಾಶಿಯಲ್ಲಿ ಉಂಟು. ಈಗ ಬಾಡಿ ಕಟ್ತಾ ಇದ್ದೇನೆ.
ಆಗ್ಲಿ ಸರ್, ಆಗ್ಲಿ. ಅಂದ್ರೆ ಬರ್ತಾ ಇರ್ತೀರಿ ದೇವಸ್ಥಾನಕ್ಕೆ?
ಹೌದು, ಪ್ರತಿ ನಾನು ಈಗ ಇಲ್ಲಿ ಬರ್ಲಿಕ್ಕೆ ಶುರು ಮಾಡಿ ನನಗೀಗ 70 ವರ್ಷ ಆಯ್ತು.
ತುಂಬಾ ಎಷ್ಟು ವರ್ಷ ಆಯ್ತು ಬರೋದು ಸರ್ ತಾವು?
ಕಡಿಮೆ ಅಂದ್ರೆ ನಾನು ಇಲ್ಲಿ ದೇವಸ್ಥಾನ ಮುಕ್ತೇಶ್ವರ ಆಗಿದ್ದೆ. ಆಗ ಸಹ ನನ್ಗೆ ಇಲ್ಲಿ
ಎಲ್ಲಿ ಬಿಟ್ಟು? ಹೌದಾ, ಹೌದಾ?
ಹೌದು. ಹಾಗೆ ಇಲ್ಲಿ ನನ್ಗೆ ಯಾವಾಗ್ಲೂ ಮರ್ಯಾದೆ ಎಲ್ಲ ಕೊಡ್ತಾರೆ.
ಬರ್ತಾ ಇರ್ತೀರಿ,
ಹಾಗಾಗಿ
ಹಾಗೆ ಹಾಗೆ ಆಗ್ಲಿ, ದೇವರ ಮೇಲೆ ನಂಬಿಕೆಯಿಂದ ಗಾಡಿ ತಗೋತಿದ್ದೀರಿ, ಅದಕ್ಕೆ ಜೀವನದಲ್ಲಿ ಅಭಿವೃದ್ಧಿ ಸಾಧಿಸಿ.
ಅಭಿವೃದ್ಧಿ ಒಳ್ಳೆ ಬಿಟ್ಟಾಕ್ಲಿಲ್ಲ ನಮ್ಮ ಅಮ್ಮ.
ಆಗ್ಲಿ ಸರ್. ಆಗ್ಲಿ ಸರ್, ಆಗ್ಲಿ ಸರ್. ಬಹಳ ಖುಷಿ ಆಯ್ತು ಸರ್ ತಮ್ಮೊಂದಿಗೆ ಮಾತಾಡಿ. Thank you sir.
ದೇವರನ್ನ.
Thank you.
ಭಕ್ತಿ ಸಂದರ್ಭ ನಮಸ್ಕಾರ ಮಾಡಿದಂಥ ಭಕ್ತರ ಮನೋಕಾಮನೆ ಇಚ್ಛೆಯನ್ನು ಮಾಡಿಕೊಂಡು ಭಕ್ತರ ಮಾಡತಕ್ಕಂಥ ಕುಟುಂಬ ಸಪರಿವಾರರು ಮಾಡತಕ್ಕಂತಹ ವ್ಯವಹಾರ ಉದ್ಯಮ ಕ್ಷೇತ್ರದ ಒಳ್ಳೆಯ ಸ್ಥಾನಮಾನ ಕೀರ್ತಿ ಯಶಸ್ಸನ್ನು ಪ್ರಾಪ್ತ ದೇವ ಅನುಗ್ರಹ ಸಮಾಶಯನ.
ತಾಂ ಪದ್ಮಿನೀಮೀಂ ಶರಣಮಹಂ ಪ್ರಪದ್ಯೆ ಅಲಕ್ಷ್ಮೀರ್ಮೇ ನಚಿತಾಂ ತ್ವಾಮಣೆ. ಆದಿತ್ಯವರ್ಣೇ ತಪಸೋಜಿ ಜಾತೋ ವನಸ್ಪತಿಸ್ತವ ವೃಕ್ಷೋತ ಬಿಲ್ವಃ ತಸ್ಯ ಫಲಾನಿ ತಪದಾನುದಂದು ಮಾಯಾಂತರಾಯಾಚ ಬಾಹ್ಯ ಲಕ್ಷ್ಮೀ ಉಪಯೇತು ಮಾಂ ದೇವಜಗತ್ಕೀರ್ತಿಶ್ಚ ಮಣಿನಾಥಃ ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರೇऽಸ್ಮಿन् ಕೀರ್ತಿಮಧ್ಯಂ ದದಾತು ಮೇ. ಸೃಷ್ಟಿಸ್ಥಿತಿವಿನಾಶನಂ ಶಕ್ತಿಭೂತೆ ಸನಾತನೆ ಗುಣಾಶ್ರಯ ಗುಣಮೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಮಹಾಕಾಳಿ ಮಹಾಲಕ್ಷ್ಮೀ ಮಹಾಶಕ್ತಿಧರಣಿ ಮಾತೃಮಧಿನಿದೋ ವೇದೋಕ್ತಮಂತ್ರ ಪುಷ್ಪಾಂಜಲಿಂ ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದಾನ್ ಗೋವಿಂದ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ಯಾನಿ ಕಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪ್ತಮ ಪಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ
ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಹಿರಿಯ ಅರ್ಚಕರಾದಂತ ಬಾಲಕೃಷ್ಣ ಗಾಂವ್ಕರ್ ಅವರ ಮಗ ರಾಮಚಂದ್ರ ಗಾಂವ್ಕರ್ ಅವರು. ಅವರು ಇಲ್ಲಿನ ಅರ್ಚಕರು, ಪ್ರಧಾನ ಅರ್ಚಕರು. ಅವರು ದೇವಸ್ಥಾನದ ಬಗ್ಗೆ ಒಂದೆರಡು ಮಾತಾಡ್ಲಿಕ್ಕಿದ್ದಾರೆ. ಸರ್ ನಮಸ್ತೆ. ಸರ್ ನಮಸ್ತೆ. ದೇವಸ್ಥಾನದ ಬಗ್ಗೆ ಒಂದೆರಡು ಮಾತಾಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಶ್ರೀ ಮಾಸ್ಯಮ್ಮ ದೇವತೆ ಪ್ರಸಿದ್ಧತೆ. ಶ್ರೀ ಮಾಸ್ಯಮ್ಮ ದೇವರ ಕಾರಣಿಕದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಸುಮಾರು 300 ವರ್ಷದ ಇತಿಹಾಸ ಇರುವಂತ ಈ ಸ್ಥಳ ಸಾನ್ನಿಧ್ಯ. ಹಾಗೆ ಹಿಂದೆ ಪೂರ್ವ ಜಾಗದಲ್ಲಿ ಒಂದು 300 ವರ್ಷದಿಂದ ಆರಾಧಿಸಿಕೊಂಡು ಬಂದು ಸ್ಥಳಾಂತರದಿಂದ ಹೆದ್ದಾರಿ ಆಗದ ಕಾರಣದಿಂದ ಈ ಜಾಗದಲ್ಲಿ ಬದಿಯ ಸಾನ್ನಿಧ್ಯದಲ್ಲಿ ಒಂದು 12 ವರ್ಷ ಬರುವ 12 ವರ್ಷದಲ್ಲಿ ಬ್ರಹ್ಮಕಲಶಾದಿಗಳು ಆಗ್ಲಿಕ್ಕಿದೆ.
ಆಗ್ಲಿ.
ಹಾಗೆ ಭಕ್ತರ ಎಲ್ಲರ ಸಹಕಾರದಿಂದ ಇಲ್ಲಿಯ ಸಾನ್ನಿಧ್ಯ ವಿಶೇಷವಾಗಿ ನಡ್ಕೊಂಡು ಬರ್ತಾ ಇದೆ.
ಹೌದು.
ಹಾಗೆ ಇಲ್ಲಿಯ ವಿಶೇಷತೆ ಏನಂತ ಹೇಳಿದ್ರೆ ತಾಯಿ ಸಾನ್ನಿಧ್ಯಕ್ಕೆ ಚಿನ್ನ ಬೆಳ್ಳಿ ವಜ್ರ ಅನ್ನೋದು ಅಂತ ಏನು ಹರಕೆ ಏನಿಲ್ಲ. ಏನಿದ್ರು ಕೂಡ ತಾಯಿಯ ಪರಿಮಳ ವಿಶ್ವ ಮಲ್ಲಿಗೆ ಒಲಿದ ಆ ಮಾಸ್ತಿಯಮ್ಮ, ಒಂದು ಚೆಂಡು ಮಲ್ಲಿಗೆಗೆ ಒಲಿದ ಆ ಮಾಸ್ತಿಯಮ್ಮನ ಇಲ್ಲಿ ಭಕ್ತಿ. ಹಾಗೆ ಭಕ್ತರ ಎಲ್ಲ ಒಂದು ಪ್ರಾರ್ಥನೆಯನ್ನ ಆ ತಾಯಿಯ ಒಂದು ಮಲ್ಲಿಗೆ ರೂಪದಲ್ಲಿ ಈಡೇರಿಸುವಂತ ಒಂದು ನಂಬಿಕೆಯಲ್ಲಿ ಪ್ರತಿಯೊಂದು ಭಕ್ತರು ತನ್ನ ಸಾನ್ನಿಧ್ಯದಲ್ಲಿ ಬಂದು ಅವರವರ ಇಷ್ಟಾರ್ಥವನ್ನ ಹೇಳ್ಕೊಳ್ತಾ ಇದ್ದಾರೆ. ಒಂದು ವಿಚಾರ.
ಇಲ್ಲಿಗಾಗಿ ಎಷ್ಟು 12 ವರ್ಷ ಆಯ್ತು ಸರ್ ಇಲ್ಲಿ?
ಇಲ್ಲಿ ಈ ಸ್ಥಳಕ್ಕೆ ನಮ್ಮ ಹೆದ್ದಾರಿ ಆಗಲಿ ಕಾರಣದಿಂದ ಈ ಜಾಗದಲ್ಲಿ ಹಾಗೆ ನೂತನವಾಗಿ ಅವಳು ಶಿಲಾಮಯದ ಗುಡಿಯಲ್ಲಿ ವಿರಾಜಮಾನವಾಗಿ ಇಲ್ಲಿ ಅಲಂಕರಿಸಿಕೊಂಡು.
12 ವರ್ಷ ಆಯ್ತು. ನೂತನವಾಗಿ ನಿರ್ಮಿಸಿದ್ದೀರಿ. ಗುಡಿಯಲ್ಲಿ. ಅದು ಸಣ್ಣಗಿತ್ತಲ್ಲ ಸರ್ ಗುಡಿ, ಸಣ್ಣ ಗುಡಿ ಇತ್ತು.
ಮೊದಲೊಂದು ಸಣ್ಣ ಹುಲ್ಲಿನ ಒಂದು ಹಂಚಿನ ಗುಡಿಯಲ್ಲಿ ಹಾಗೆ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಭಕ್ತರ ಎಲ್ಲರ ಸಹಕಾರದಿಂದ ಆ ತಾಯಿ ಸಾನ್ನಿಧ್ಯ ವಿಶೇಷವಾಗಿ ಇವತ್ತು ಶಿಲಾಮಯ ಗುಡಿಯಲ್ಲಿ ಅಲಂಕರಿಸಿಕೊಂಡಿದ್ದಾಳೆ.
ಹೌದು ಹೌದು ಹೌದು
ಗಾಂವ್ಕರ್ ಕುಟುಂಬ ಆರಾಧಿಸಿಕೊಂಡು ಬಂದಂತ ದೇವಿ.
ದೇವಿ.
ಹಾಗೆ ಭಕ್ತರ ಎಲ್ಲರ ಸಹಕಾರದಿಂದ ಈಗ ಜನಸಮೂಹ ದಿನೇ ದಿನೇ ಈ ಕ್ಷೇತ್ರ ವಿಶೇಷ ವಿಜೃಂಭಣೆ ಆಗಿ ಆರಾಧನೆ ಆಗ್ತಾ ಇದೆ.
ಹೌದು ಹೌದು
ಹಾಗೆ ಮುಂದಿನ ದಿನದಲ್ಲಿ ಆ ತಾಯಿ ಸಾನ್ನಿಧ್ಯ ಇನ್ನಷ್ಟು ಅಭಿವೃದ್ಧಿ ಆಗಿ ಹೊಂದ್ಕೊಂಡು ಈ ಸಾನ್ನಿಧ್ಯ ಭಕ್ತರ ಎಲ್ಲ ಇಷ್ಟಾರ್ಥವನ್ನ ನೆರವೇರಿಸಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾನೆ.
ನಂಬಿದವರಿಗೆ ಇಂಬು ಅಭಿವೃದ್ಧಿ ಹೊಂದಲಿ. ಖಂಡಿತ ಖಂಡಿತ ಸರ್, thank you sir.
ಹಾಗೆ ಪರಿವಾರ ದೇವಗಳಾದ ಕ್ಷೇತ್ರಪಾಲ, ಹಾಗೆ ವಾಸುಕಿ ನಾಗರ ದೇವರು, ಹಾಗೆ ವರಹ ದೇವರು.
ಪರಿವಾರ ಕ್ಷೇತ್ರಪಾಲ ಅಲ್ಲಿ. ವರಾಹ ದೇವರು.
ಹೌದು. ಹಾಗೆ ವಾರ್ಷಿಕ ಇಲ್ಲಿ ಅಕ್ಷಯ ತೃತೀಯ ದಿವಸ ವಾರ್ಷಿಕ ವರ್ಧಂತಿ.
ಏಪ್ರಿಲ್ ಏಪ್ರಿಲ್ ಮೇ ತಿಂಗಳಲ್ಲಿ.
ಏಪ್ರಿಲ್ ತಿಂಗಳಲ್ಲಿ ಅಥವಾ ಮೇ ತಿಂಗಳಲ್ಲಿ ಬರುವಂತದ್ದು ವಾರ್ಷಿಕ ವರ್ಧಂತಿ.
ಅಕ್ಷಯ ತೃತೀಯ.
ಅಕ್ಷಯ ತೃತೀಯ ಬೆಳಿಗ್ಗೆ ತಂತ್ರಿ ವರ್ಗದವರೆಲ್ಲ ಬಂದು ಸಾಮೂಹಿಕ ಪ್ರಾರ್ಥನೆ, ಹಾಗೆ ಸುವಾಸಿನಿ ಪೂಜೆ, ಸತ್ಯನಾರಾಯಣ ಪೂಜೆ, ಮಧ್ಯಾಹ್ನದಲ್ಲಿ ಚಂಡಿಕಾ ಯಾಗ, ಮಹಾ ಅನ್ನ ಸಂತರ್ಪಣೆ, ಹಾಗೆ ರಾತ್ರಿ ಹೊತ್ತಲ್ಲಿ 8:30ಗೆ ಮಹಾಪೂಜೆ, ಹಾಗೆ ನರ್ತನ ಸೇವೆ, ಇಷ್ಟು ಕಾಲಾವಧಿ ನಡೆಯುವಂತ ಸೇವೆಗಳು.
ಸೇವೆಗಳು. ಹಬ್ಬ ಒಂದೇ ಹಬ್ಬ.
ಹಾಗೆ ಕಾರ್ತೀಕ ಮಾಸದಲ್ಲಿ ನಡೆಯುವಂತ ಕಾರ್ತೀಕ ದೀಪೋತ್ಸವಗಳು. ಹಾಗೆ ನವರಾತ್ರಿ ಕಾಲದಲ್ಲಿ 9 ದಿನ ಪರ್ಯಂತ ದೇವಿಯ ಆರಾಧನೆ, ಒಂದು ದಿವಸ ದುರ್ಗಾ ನಮಸ್ಕಾರ ಪೂಜೆ. ಹಾಗೆ ವಿಶೇಷವಾಗಿ ಇನ್ನೊಂದು ಸೇವೆ ಇದೆ ಇಲ್ಲಿ, ಮಲ್ಲಿಗೆಗೆ ಉಳಿದ ತಾಯಿ ಮಾಸ್ತಿಯಮ್ಮ. ಹಾಗೆ ಲಕ್ಷ ಮಲ್ಲಿಗೆ ಹೂವಿನ ಅಲಂಕಾರ ಸೇವೆ ಕೊಟ್ಟಂತ ಹತ್ತು ಹಲವಾರು ಭಕ್ತಾದಿಗಳಿದ್ದಾರೆ.
ಓಹೋ, ಲಕ್ಷ ಮಲ್ಲಿಗೆ ಹೂವು.
ಅಂದ್ರೆ ಒಂದು ಚೆಂಡು ಮಲ್ಲಿಗೆಯಲ್ಲಿ ಸಾಧಾರಣ ಒಂದು 600 ಮೊಗ್ಗು ಬರ್ತದೆ. ಸಾಧಾರಣ ಒಂದು 40 ಹೊಟ್ಟೆ ಹೂ ಬೇಕಾಗ್ತದೆ.
48.
ಅಷ್ಟು ಅಲಂಕಾರ ಮಾಡಿಕೊಂಡು ಆ ತಾಯಿ ಸನ್ನಿಧಿಯಲ್ಲಿ ಏನೋ ಅವರ ಹರಕೆ, ಅವರವರ ಒಂದು ಇಷ್ಟಾರ್ಥನ ಪ್ರಾರ್ಥನೆ ಮಾಡ್ಕೊಂಡು ಕೂಡ ಅವರ ಇಷ್ಟಾರ್ಥವನ್ನು ನೆರವೇರಿಸಿಕೊಟ್ಟಿದ್ದಾರೆ ತಾಯಿ. ಅದೇ ರೀತಿ ಆ ತಾಯಿ ಸನ್ನಿಧಿಯಲ್ಲಿ ಮಲ್ಲಿಗೆ ಸೇವೆ ಒಂದು ಲಕ್ಷ ಮಲ್ಲಿಗೆ ಸೇವೆಯನ್ನ ಹತ್ತು ಹಲವಾರು ಬಾರಿ ಆ ತಾಯಿ ಸ್ವೀಕರಿಸಿಕೊಂಡಿದ್ದಾಳೆ. ಹಾಗೆ ಇನ್ನು ಹತ್ತು ಹಲವಾರು ಈ ತಾಯಿ ಸಾನ್ನಿಧ್ಯ ಕಾರಣಿಕಗಳಿದ್ದೇವೆ.
ಕಾರಣಿಕ ಇದೆ.
ಹಾಗೆ ಅವರವರ ಭಕ್ತರ ಒಂದು ಪ್ರಾರ್ಥನೆಗೆ ಹಿಂದಿನ ಒಂದು ವಿಷಯದಲ್ಲಿ ಹೇಳಿದ್ದೆ ನಾನು.
ಹೌದು, ಅದೇ ಮಲ್ಲಿಗೆ ಒಲಿದೆ ಅಂದ್ರೆ ಅದಕ್ಕೆ ಇದೆ ಸರ್ ಒಂದು
ಅದರ ವಿಷಯವನ್ನ ಹಿಂದಿನ ಇದರಲ್ಲಿ ನಾನು ಹೇಳಿದ್ದೆ.
ಅದು ಯಾವ ತರ ಸರ್ ಮಲ್ಲಿಗೆ?
ಹೇಗಂತ ಹೇಳುವಂತ ಹೇಳಿದ್ರೆ ಅವರ ಒಂದು ವ್ಯಾಪಾರದ ಬಗ್ಗೆ ಇರ್ಬೋದು, ಅಥವಾ ಒಂದು ಸಂತಾನ ಪ್ರಾಪ್ತಿ ಬಗ್ಗೆ ಇರ್ಬೋದು.
ವ್ಯಾಪಾರದ,
ಹಾಗೆ ಅವರವರ ಒಂದು ಇಲ್ಲಿ ನಂಬಿಕೊಂಡು ಬಂದಂತ ಒಂದು ಕೆಲವು ವಿಚಾರದಲ್ಲಿ ಅವರಿಗೆ ಈಡೇರಿಸಿದಂತ ವಿಚಾರಗಳು ಹಾಗೆ ಆ ತಾಯಿ ನೆರವೇರಿಸಿಕೊಟ್ಟಿದ್ದಾಳೆ. ಅದೇ ರೀತಿ ಮುಂದೆ ಕೂಡ ಈ ಸಾನ್ನಿಧ್ಯ ಭಕ್ತರ ಎಲ್ಲ ಇಷ್ಟಾರ್ಥವನ್ನು ನೆರವೇರಿಸಿ ಉತ್ತರೋತ್ತರ ಅಭಿವೃದ್ಧಿಯನ್ನ ತಾಯಿಯವರಿಗೆ ಅನುಗ್ರಹಿಸಲಿ ಅಂತ ತಾಯಿ ಪ್ರಾರ್ಥನೆ.
ಆಗ್ಲಿ. ಆಯ್ತು sir, thank you sir, ಧನ್ಯವಾದ.
ಶ್ರೀ ಗುರುಭ್ಯೋ ನಮಃ.
ಭೇಟಿ ನೀಡಿ ಮಾಸ್ತಿಯಮ್ಮ ದೇವಸ್ಥಾನಕ್ಕೆ, ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ.